ನಾವು ಬಟ್ಟೆ ಒಗೆಯೋಕ್ಕೆ ಯೂಸ್ ಮಾಡ್ತಿಲ್ಲ ಇದನ್ನ, ಅಂದ್ರೆ ನಾವು ಬೆಣ್ಣೆ ತೆಗಿಯೋಕೆ ಯೂಸ್ ಮಾಡ್ತೀವಿ ಸರ್.
ದೇಸಿ ವಾಷಿಂಗ್ ಮಿಷಿನಲ್ಲಿ ಬೆಣ್ಣೆ ತೆಗಿತೀರಿ.
ಬೆಣ್ಣೆ ತೆಗಿಯೋಕೆ ಯೂಸ್ ಮಾಡ್ತಿದ್ವಿ.
ನೋಡಿ ವೀಕ್ಷಕರೇ, ನಮ್ಮ ಗ್ರಾಹಕರು ದೇಸಿ ವಾಷಿಂಗ್ ಮಿಷಿನಲ್ಲಿ ಬೆಣ್ಣೆ ತೆಗಿತಾರಂತೆ. ಇದು ಉಂಟೆ, ಈಗೂ ಉಂಟೆ, ಖಂಡಿತ ದೇಸಿ ವಾಷಿಂಗ್ ಮಿಷಿನ್ ಅದು ಸಾಧ್ಯ. ಅವ್ರ ಅನುಭವ ಕೇಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಬಹಳ ವಿಶೇಷವಾದಂಥ ವಿಶಿಷ್ಟವಾದಂಥ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದೇಸಿ ವಾಷಿಂಗ್ ಮಿಷಿನ್ ಮಂಡ್ಯ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬಹಳ ವಿಶೇಷವಾಗಿರುತ್ತೆ. ವಿಡಿಯೋವನ್ನ ಕೊನೆವರೆಗೂ ನೋಡಿ.
ಒಂದ್ಸತಿ ಟ್ರೈ ಮಾಡಿದ್ವಿ, ನೋಡೋಣ ಹೇಗೆ ಹೇಗೆ ಆಗುತ್ತಾ ಇಲ್ವಾ ಅಂತ ಟ್ರೈ ಮಾಡಿದ್ವಿ ಅಷ್ಟೇ. ಅವಾಗಿಂದ ನಾವು ಮೂರು ವರ್ಷದಿಂದ ಅವಾಗೆಲ್ಲ ಮೊದಲೆಲ್ಲ ಕೈಲಿ ತೆಗಿತಿದ್ವಿ. ಇದನ್ನ ಬಂದ್ಮೇಲೆ ನಾವು ಇವಾಗ ಮಾಮೂಲಿ ಇದ್ರಲ್ಲೇ ತೆಗಿತಿದೀವಿ ಸರ್. ಮೂರು ವರ್ಷ ಆಯ್ತು.
ಎವ್ರಿ ಡೇ ತೆಗಿತೀರಾ?
ಟೂ ಡೇಸ್ ಒಂದ್ಸತಿ.
ಎಷ್ಟಿದೆ ಎಮ್ಮೆಗಳು?
ಎರಡಿದೆ ಸರ್.
ಏನು ಮಾಡ್ತೀರಾ ಬೆಣ್ಣೆನ?
ಸರ್ ನಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ತೀವಿ, ಇನ್ನು ಮಿಕ್ಕಿದ್ನ ಸೇಲ್ ಮಾಡ್ತೀವಿ.
ಹಾಂ,
ನಿಮಗೆ ಉಂಡೆ ಕೊಡ್ತಾರೆ ಸೇರ್ ಲೆಕ್ಕ ಒಂದು ಒನ್ ಫಿಫ್ಟಿ ನೂರ ಐವತ್ತು ರೂಪಾಯಿ
ಎಷ್ಟು ಸೇರು? ಈಗ ಒಳಗಡೆ ಎಷ್ಟು ಲೀಟ್ರ್ ಮೊಸರು ಹಾಕ್ತೀರಾ?
ಸರ್. ಅದಕ್ಕೆ ಏನಾಗುತ್ತೆ, ಒಟ್ಟು ಐದು ಲೀಟರ್ ಹಾಕ್ತೀವಿ ಸರ್. ಐದು ಲೀಟರ್ ಅಂತ ಹೆಂಗೆ ಅಂದ್ರೆ ಮೂರು ಲೀಟ್ರು ಮೊಸರು ಬೀಳುತ್ತೆ, ಎರಡು ಲೀಟ್ರು ವಾಟರ್ ಬೀಳುತ್ತೆ
ಹಾಂ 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 ಓ, ಎಷ್ಟೊತ್ತಾಗುತ್ತೆ ಬೆಣ್ಣೆ ಬರೋದಕ್ಕೆ?
ಸರ್. ಒಂದು ಇಪ್ಪತ್ತು ನಿಮಿಷದ ಒಳಗಡೆನೆ ಆಗುತ್ತೆ. ನಾವು ಇಪ್ಪತ್ತು ನಿಮಿಷ ಹೇಳ್ತಿದ್ದೀನಿ ಅಷ್ಟೇ, ಇಪ್ಪತ್ತು ನಿಮಿಷ ಒಳಗಡೆನೆ ಆಗೋಗುತ್ತೆ.
ಆಮೇಲೆ ಆ ಉಳ್ಕೊಂಡಿರ್ತಾರೆ ಒಳಗಡೆ ಮಜ್ಜಿಗೆ, ಅದೇನು ಮಾಡ್ತೀರಾ?
ನಾವು ನಮ್ಗೆ ಯೂಸ್ ಮಾಡ್ಕೊಂಡು ಅಕ್ಕಪಕ್ಕದವ್ರು ಕೇಳ್ತಾರೆ, ಬಿಡ್ತೀವಿ ಸರ್ ಅದು.
ಅವ್ರ ಎಲ್ಲ ಆದಮೇಲೆ ಈ ವಾಷಿಂಗ್ ಮಿಷಿನ್ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅದನ್ನು, ಆ ಮಿಷಿನ್ನ?
ಓಕೆ ಸರ್, ಇದನ್ನ ಅಂದ್ರೆ ಹೇಗೆ ಅಂತಂದ್ರೆ ಬಿಸಿನೀರಲ್ಲಿ ಕ್ಲೀನ್ ಮಾಡ್ಕೋಬೇಕು ಸರ್. ಒಳಗಡೆ ಎಲ್ಲ ಬಿಸಿನೀರಲ್ಲಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ಡ್ರೈ ಮಾಡಿ, ಈ ಡ್ರೈ ಆಗಿರುತ್ತಲ್ಲ ಜಾಗ, ಅದು ಎತ್ತಿಟ್ಕೊಂಡ್ರೆ ಸಾಕು. ಅಂದ್ರೆ ನೀಟಾಗಿ ಇಟ್ಕೋಬೇಕಷ್ಟೇ, ಇನ್ನೇನು ಖರ್ಚೇನಿಲ್ಲ, ನೀಟಾಗಿ ಇಟ್ಕೋಬೇಕಷ್ಟೇ.
ಹ್ಞೂ ಹ್ಞೂ ನೋಡಿ ವೀಕ್ಷಕರೇ, ನಾವು ಹೇಳೋದಿಷ್ಟೇ, ಈ ದೇಶೀಯ ವಾಷಿಂಗ್ ಮಿಷಿನ್ ಬಾಡಿ ಇದೆಯಲ್ಲ, ಇದಕ್ಕೆ ಹದಿನೈದು ವರ್ಷ ಗ್ಯಾರಂಟಿ ಕೊಟ್ಟಿದ್ದೀವಿ.
ಓಕೆ,
ನೋಡಿ ಗ್ರಾಹಕರೇ, ಈ ವಾಷಿಂಗ್ ಮಿಷಿನ್ ಇದೆಯಲ್ಲ ಎಷ್ಟು ನೀಟಾಗಿದೆ ನೋಡ್ರಿ, ಎಷ್ಟು ನೀಟಾಗಿ ಇಟ್ಟಿದೆ ನೋಡಿ. ಒಂದು ಚೂರು ಒಂದು ಚೂರು ಗಲೀಜಿದೆ, ಒಂದು ಚೂರು ಕರ ಇದೆಯಾ? ಹಾಂ, ಎಷ್ಟು ನೀಟಾಗಿ ನೋಡಿ. ಮೇಲ್ಭಾಗದಲ್ಲಿ ಯಾವ ಥರ ಇದೆಯೋ ತಳಭಾಗದಲ್ಲಿ ಅದೇ ಥರ ಇಟ್ಕೊಬೇಕು. ನಮ್ಮ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಮೇಲ್ಭಾಗನ ಕ್ಲೀನ್ ಮಾಡ್ಕೊತಾರೆ, ಆದರೆ ತಳಭಾಗ ಕ್ಲೀನ್ ಮಾಡಲ್ಲ. ಈವಾಗಲೂ ಕೂಡ ಈ ವಾಷಿಂಗ್ ಮಿಷಿನನ್ನು ನಾವು ಮಾರಾಟ ಮಾಡ್ಬಿಡ್ಬೋದು, ಅಷ್ಟೊಂದು ನೀಟಾಗಿ ಇಟ್ಕೊಂಡಿದ್ದಾರೆ. ಏ ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಸರ್ ವಾಷಿಂಗ್ ಮಿಷಿನ್ನ.
thank you
ಸುಮ್ಮನೆ ಉತ್ಪ್ರೇಕ್ಷೆಗೆ ಹೇಳೋದಲ್ಲ, ತುಂಬ ನೀಟಾಗಿ ಇಟ್ಕೊಂಡಿದ್ದೀರಿ, ಭಾಳ ಸಂತೋಷ.
thank you
ಈಗ ಅದೆಲ್ಲ ಆಯಿತು, ಓಕೆ. ನೀವು ಬಟ್ಟೆ ವಾಶ್ ಮಾಡೋದಕ್ಕೆ ಏನು ಮಾಡ್ತೀರಿ?
ಸರ್. ಇನ್ನೊಂದಿದೆ ಸರ್.
ಎರಡು ಇಟ್ಕೊಂಡಿದ್ದೀರಾ?
ಹೌದು ಸರ್, ಬಟ್ಟೆ ಏನು ಕೈಲಿ ವಾಶ್ ಮಾಡೋಕ್ಕಾಗುತ್ತಾ? ಇದನ್ನ ಬಟ್ಟೆ ವಾಶ್ ಮಾಡೋಕ್ಕೆ ತಗೊಂಡೋಗಿದ್ದು, ಅದನ್ನ ಒಂದ್ಸಲ ಟ್ರೈ ಮಾಡಿದ್ವಲ್ಲ, ಇನ್ನೊಂದು ತಗೊಂಡು ಬಟ್ಟೆ ವಾಶ್ ಮಾಡಕ್ಕೆ ಇಟ್ಕೊಂಡ್ವಿ ಆ ಥರ.
ಹಾಂ, ಓ ಆ ಥರ. ಈಗ ಬಟ್ಟೆ ವಾಶ್ ಮಾಡೋಕೆ ಇಟ್ಕೊಂಡಿದ್ದೀರಲ್ಲ, ಎಷ್ಟೊತ್ತಾಗುತ್ತೆ ಬಟ್ಟೆ ವಾಶ್ ಮಾಡೋದಕ್ಕೆ ನಿಮಗೆ?
ಹೌದು ಸರ್. ನಮ್ಮಮ್ಮ ಯಾವಾಗ ನಮ್ಮಮ್ಮ ಬಂದು ಒಂದು ಸ್ವಲ್ಪ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ ತನಕ ಹೋಗ್ಯಾರ ಬಿಸಿಲಲ್ಲಿ ಪಸ್ಲಲ್ಲ.
ಹಾಂ ಹಾಂ,
ಇವಾಗೇನಿಲ್ಲ, ಮೇಲ್ಗಡೆ ಆನ್ ಮಾಡಿ ಬರ್ತಾರೆ, ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಟು ಹೋಗಿ ಆರಾಕ್ಬಿಟ್ಟು ಬರ್ತಾರೆ ಅಷ್ಟೇ.
ಹೌದಾ?
ಏನಿದೆ ಸಮಸ್ಯೆ ಇಲ್ಲ.
ಹಾಂ ಹಾಂ, ನಾನು ಕೇಳ್ತೀನಿ, ತೋಳ್ಪಟ್ಟಿ ಕೋಳ್ಪಟ್ಟಿ ಏನಾದ್ರು ಕ್ಲೀನಾಗಿ ಕೊಳ ಹೋಗುತ್ತಾ?
ಹಾ ಹೋಗುತ್ತೆ ಸರ್, ಎಲ್ಲ ಕ್ಲೀನಾಗಿ ಹೋಗುತ್ತೆ. ಇನ್ ಕೈಲಿ ರಬ್ ಮಾಡೋದು ಏನೂ ಇಲ್ಲ ಸರ್, ಎಲ್ಲ ಕ್ಲೀನಾಗಿ ಹೋಗುತ್ತೆ
ಈ ವಾಷಿಂಗ್ ಮಿಷಿನ್ ತಗೊಳ್ಬೇಕು ಅಂತಕ್ಕಂಥ ಅಂತ ಅನ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಇದು ಖಂಡಿತ ತಗೋಬಹುದು ಸರ್. ಇದಕ್ಕೆ ನಾನೇ ಸರ್ ಸಾಕ್ಷಿ. ಅಷ್ಟು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನನ್ನ ನಂಬರ್ ಕಾಲ್ ಮಾಡಿ sir, six three six four zero one zero eight zero eight. ಈ ಹೆಣ್ಮಕ್ಳುಗಳಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬೆಸ್ಟ್ ಸರ್. ಮೂರುವರೆ ಸಾವಿರ ರೂಪಾಯಿಗೆ ಒಂದು ವಾಷಿಂಗ್ ಮಿಷಿನ್ ಕೊಡ್ತಾ ಇದ್ದೀರಾ ಅಲ್ವಾ? ಈಗ ಏನ್ ಬರುತ್ತೆ ಮೂರುವರೆ ಸಾವಿರಕ್ಕೆ? ಕಡಿಮೆ ದುಡ್ಡಲ್ಲಿ ಒಳ್ಳೆ ವಾಷಿಂಗ್ ಮಿಷಿನ್ ಪಕ್ಕ sir, hundred percent guarantee sir. ನಿಜವಾಗ್ಲೂ ಸೂಪರ್ ಕ್ವಾಲಿಟಿ.
ಹಾಂ ಹಾಂ
ನಮ್ಮಲ್ಲಿ ನೋಡ್ಕೊಂಡು ನಮ್ಮ ರಿಲೇಷನ್ಗೆ, ನಮ್ಮ ಅಕ್ಕವ್ರಿಗೆ, ಅವ್ರಿಗೆಲ್ಲ ನಾನು ಸುಮಾರು ಸ್ವಲ್ಪ ಹೆಚ್ಚು ಕಮ್ಮಿ ಏಳು ಎಂಟು ನಾನೇ ತರ್ಸ್ಕೊಟ್ಟಿದ್ದೀನಿ.
ಹಾಂ ಹಾಂ ನೋಡಿ, ನೀವು ಹೇಳ್ತಕ್ಕಂಥ ಮಾತಿನ ಮುಂದ್ಗಡೆ ಯಾವುದೇ I S I certificate ಬೇಕಾಗಿಲ್ಲ, ಹೌದಲ್ವಾ?
ಈ ಬೇಕಾಗಿಲ್ಲ. ಹೌದು ಹೌದು, ಇಲ್ಲ ಸರ್, ನಾವ್ಯಾರೋ ನೀವ್ಯಾರು ಸರ್, ನಾವು ಎಲ್ಲೋ ಹೋಗ್ತಿದ್ದನ್ ಬಂದು ತಗೊಂಡು ಹೋಗಿದ್ದಲ್ವ ಸರ್.
ಈಗ ನೀವೇ ನಮ್ಮ ರಿಲೇಷನ್ನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ದೂರವಾಣಿ ಕರೆ nine three five three one two one double five ಕರೆ ಮಾಡಿ. ನಾವಿರ್ತಕ್ಕಂಥದ್ದು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಕೆ ಎಂ ದೊಡ್ಡಿ ಟೌನ್.
Desi washing machine super. ಎಲ್ರಿಗೂ ನಮಸ್ಕಾರ.